ಪಡ ಪಡ ಏ ಪಡ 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 ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ತಾರ, ಮನದಾಗ ಆಗತೈತಿ ಧಡ ಧಡ ಧಡ, ಮನದಾಗ ಆಗತೈತಿ ಧಡ ಧಡ ಧಡ. ಮಾವ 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 ಬುಲೆಟ ಮಾವ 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 ಪಲ್ಸರ ಮಾವ.
ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲುವಿ ನನ್ನ ಹುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಐಕತನ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಡವಳೇಶ್ವರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಡವಳೇಶ್ವರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ. ಯಾಕೆ ಡಾರ್ಲಿಂಗ್ ಒಂದೇ ಸಮನೆ ಮಾಮ ಮಾಮ ಎಂದು ಗೋಗರ್ದು ಕರೆಯುತ್ತೀರಿವೆಲ್ಲ ಯಾಕೆ? ನನಗೋಸ್ಕರ ಪ್ರೀತಿಯಿಂದ ಫೈರ್ ಬಾಲ್ ಏನಾದ್ರು ತಂದಿರುವೆಯಾ? ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಹಂಗದೀಪ ಭೋಸಳೆ ಮಗನ.
ನಿಮ್ಮವ್ ಏನಾರ ಏಳುವರೆ ತಿಂಗಳದಾಗ ಹಡ್ದಾಳ ನಿನ್ನ ಅವಸರದಾಗ. ಇವ್ ನಾವು ಹ್ಞೂ ಹಂಗಾಗೈತಿ ಇವ್ನು ಅವನು ಆರಾಮದನಪ್ಪ ಪಿಂಡ್ರಿ ಮಗನ.
ಹೊತ್ತಿಲ್ಲ ಹೊತ್ತು ಕತ್ತಿ ಮೈನಾರ್ದಂಗ ಇವ್ರು. ಏನ್
ಬಾ ಚಿನ್ನ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಯಾರು ನೀನು? ಅವನು ಬಾ ನೀನು ಸೊಂಡ್ಯಾಗರ ಹಿಂಡಿ ಅರಿಲಿ.
ಬ್ಯಾಡ
ಯಾಕ
ಹುರಿತತೆ.
ಎಲ್ಲಾವಲೆ ಒಂದು ಮುಂಜಾನೆ ನಾಯಿ ಬೆನ್ನ ತಂಗ್ ಬೆನ್ನ ಹತ್ತಿಯಲ್ಲ.
ಏನು ನನ್ನ ಪವಿತ್ರವಾದ ಪ್ರೀತಿ ನಾಯಿಗೋಲ್ಸಿದೆ?
ಹಾ
ಬ್ಯಾಡ ಚಿನ್ನ, ಅದೆಂತ ನಾಯಿ ಪ್ರೀತಿನ ಅದ್ರ ಮೋತಿ ಆದ್ ನೋಡಂಗಿಲ್ಲ, ಅದ್ರ ಮೋತಿ ಆದ್ ನೋಡಂಗಿಲ್ಲ. ಇದು ತ್ರಾಸ್ನ್ಯಾಗ ಅಲ್ಲೇ I I ಅಂತಿರ್ತತಿ, ಇದು ಹುರುಪ್ನ್ಯಾಗ ಏಳ್ನೂರು ಕೊಟ್ರೆ ಬಿಡಂಗಿಲ್ಲ, ಹರ್ರ ಹರ್ರ ಅಂತಿರ್ತತಿ.
ಏನು ಬರ್ಗೆಟ್ರಪ್ಪ, ಚಲೋ ಇದ್ದವನು ಹಾಳು ಮಾಡಿದ್ರಲ್ಲ. ಏ ಬರ್ಗೆಟ್ಟವ್ರ ನಾಯಿ ಪ್ರೀತಿ ನೋಡ್ದು ಬಿಡವಾರಲ್ಲ. ಏ ಯಪ್ಪ, ನಾಯಿ ಎಲ್ಲ ಮನುಷ್ಯ ಐತೆ ಅದು.
ನಾವೇನದ ನೋಡಾಕ ಅದ್ರ ಮುಂದೆ ಹೋಗಿರಂಗಿಲ್ಲ. ನಮ್ಮ ಕರ್ಮಕ್ಕೆ ನಮ್ಮ ಹೊಟ್ಟೆ ಉರ್ಸಕ್ ನಾವ್ ಎಲ್ಲಿ ನಿಂತಿರ್ತೀವಿ ಅಲ್ಲೇ ಬಂದು ಲವ್ ಮಾಡ್ತಾವು.
ಹಾ ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ ನಿನಗ?
ಮೊದಲಿದ್ದವು ತೊಡೆ ದಿವ್ಸ ಭಾಳ ವಾಜ್ಯಾಗತ್ತವು, ಮನ್ಯಾಗ ತೆಗೆದಿಟ್ಟು ಅಡ್ಡಾಡಕತ್ತದ ಅವ್ನು.
ಹಿಂಗ ಯಾಕೆ ನಾಯಿ ಹೆಂಗ್ ಬೆನ್ ಹತ್ತಿಯೋ? ಯಾವ್ದ್ರ ಉದ್ಯೋಗ ಮಾಡಿ ನಿನಗ ಹುಡುಗಿಯರ್ ಬೆನ್ ಹತ್ತಾರ.
ಹ್ಞೂ ಅದ ಬ್ಯಾಡ ಅವನ.
ಯಾಕ?
ಮತ್ತು ನಾವು ಉದ್ಯೋಗ ಮಾಡಾಕತ್ನಿ, ಅವ್ರು ಬೆನ್ನ ಹತ್ತಿದ್ರಂದ್ರೆ ನನಗೆ ಯಾರು ಬೆನ್ನ ಹತ್ತಾರ ಹೊಳ್ಳಿ ನೋಡಿ ಹೊಳ್ಳಿ ನೋಡಿ ಗುಣ್ ನುಸಂಗಿಲ್ಲನ.
ಹಾ ಅದು ಕಷ್ಟ ಪಾಪ ನಿನಗ.
ಹ್ಞೂ ಮತ್ತು ನಾ ಏನು ಮಾಡ್ಲೇವಿ ಉದ್ಯೋಗ ಮಾಡ್ಬೇಕಂದ್ರೆ ನಮ್ಮ ಅಪ್ಪ ಒಂದೇತ ಇದ್ದಾಗ ದೊಡ್ಡ ಗೌರ್ಮೆಂಟ್ ಜಾಬ್ ಬಂದಿತ್ತು, ಹಿಡ್ತಾ ಹಿಡಿದು ಕಾಲು ಜಗ್ಬಿಟ್ಟು ನಂದು.
ಒಂದೇತಿದ್ದ ಬಂದಿತ್ತ?
ಎಸ್, ಅದು L K G U K G ಹುಡುಗರು ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ಅದ್ಯಾ ನೌಕರಿ? ನೀನಾ ಮೊನ್ನೆತಿ, ನೀ ಏನ್ ಅವ್ರಿಗೆ ಹೇಳ್ತಿದ್ದಿ?
A for egg rice boy, B for boiled egg, C for chicken sixty five. ಇಷ್ಟು ಕಲಿಸ್ಬಿಟ್ಟಿದ್ನಿ ಅಂದ್ರೆ ಅಷ್ಟ್ರು ಕಲ್ತು ಡಿಸ್ಟಿಕ್ ಕಲೆಕ್ಟರ್ ಆಗಿಬಿಡ್ತಿದ್ರು ಅವರು.
ನಿನಗೆ ಯಾವ ಹೇಳ್ಕೊಟ್ಟ ನೀದ?
ಅವೆಲ್ಲ ಉಳ್ದಾನ ಮೂರು ಸುಮಾರು ಹತ್ತಿಗುಡು ಎಣ್ಣೆ ತೊಗೊಂಡು ನಾಲ್ಕರು ಸುಮಾರು ಸತ್ತು ಬಿಟ್ಟವ.
ಅವಾಗಿಂದ ಏನ್ ಹೇಳ್ತಿಲ್ಲ, ಈಗ ಉದ್ಯೋಗ ಮಾಡ ವಯಸ್ಸಿಗೆ ಬಂದಿ.
ಏನು ಮಾಡಲಿ, ನನಗೆ ಯಾರು ಮಾಡಿಸ್ಬಿಟ್ಟಾರವಿ. ನನಗೆ ಯಾವುದೋ ಉದ್ಯೋಗ ಸಿಗಬಾರ್ದು, ಉದ್ಯೋಗ ಸಿಕ್ಕರು ಮದುವೆ ಆಗ್ಬಾರ್ದು ಅಂತ ಮಾಡಿಸ್ಬಿಟ್ಟಾರೆ.
ಯಾಕೋ ನೀನು ಮಾಡ್ಸ.
ಯಾವ ಉದ್ಯೋಗ ಮಾಡಕ್ಕೆ ಹೋಗ್ಕನ್ ಬರೀ ಕಾಲ್ಮರಿ ಕಡತಾನ.
ಹೌದಾ?
ಎಲ್ಲರೂ ಹೋಗ್ಕಾರತ್. ನಾನು ಅವ್ರ ಇವ್ರ ಕೈ ಕಾಲು ಹಿಡಿದು ಫೈನಾನ್ಸ್ ಕಂಪ್ನ್ಯಾಗ ಕೆಲ್ಸಕ್ಕೆ ಹೋಗಿದ್ನೇವಿ.
ಹಾ,
ಇವ್ ಅವ್ನು ಎಲ್ಲಾರ ಗಟ್ಟರ್ ಬೆಳಿಬೇಕು ಕಿಮ್ಮತ್ತೈತಿ, ಆದ್ರೆ ಫೈನಾನ್ಸ್ ಕಂಪ್ನ್ಯಾಗ ಒಟ್ಟ ಕೆಲಸ ಮಾಡಬಾರ್ದು.
ಯಾಕೋ?
ಒಂದಿನ ಸೂಟಿ ಬೇಕಂದ್ರೆ ಅವ್ರಿಗೆ ಫೋಟೋ ಹೊಡೆದು ಗ್ರೂಪಿಗೆ ಹಾಕ್ಬೇಕಂತ.
ಹೌದಪ್ಪ, ಜನ ಜನ ಪಗಾರ ಕೊಡ್ತಾರ ಅವ್ರು.
ಹ್ಞೂ, ಅಲ್ಲೇ ಬಂದದ್ದಿದು. ಒಂದನೇ ದಿವ್ಸ ಸರ್ ನನಗೆ ಜ್ವರ ಬಂದ ಒಂದಿನ ಸೂಟಿ ಬೇಕಂದೆ. ಆಯ್ತಪ್ಪ ನಿಂದೊಂದು ಸ್ಕ್ಯಾನಿಂಗ್ ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ್ರು ಹಾಕಿದೆ. ಎರಡನೇ ದಿವ್ಸ ನಮ್ಮ ಮಾಯ ಸತ್ತಾರ ಸರ್, ಇನ್ನೊಂದು ದಿವ್ಸ ಸೂಟಿ ಕೊಡ್ರಿ ಅಂದೆ. ಆಯ್ತಪ್ಪ ಹಾಕಿದೆ. ಹೆಣ ಫೋಟೋ ಹೊಡೆದು ಗ್ರೂಪಿಗೆ ಹಾಕು ಅಂದ್ರು ಹಾಕಿದೆ. ಮೂರನೇ ದಿವ್ಸ ನಮ್ಮ ಮಾಯ ಸತ್ತ ಸಂಬಂಧ ಅವ್ರು ಇವ್ರ ಮಗ್ಲ ಮನೆಯವ್ರು ಅದನ್ನ ಇದನ್ನ ತಂದಾರ ಸರ್, ತಿಂದು ಹೊಟ್ಟೆ ಕೆಟ್ಟತ್ತಿ ಜಾಡ್ಸಕತ್ತತಿ ಅಂದೆ. ಮತ್ತು ಇನ್ನು ಅವ್ರು ಹೇಳೋಕ್ಕಿಂತ ಮೊದಲು ನಾನೇ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿಬಿಟ್ನೆ. ಅವ್ನು ಅವ್ನು ಪಗಾರ ಹೆಚ್ಚು ಮಾಡ್ತನಂತ ಆಫೀಸ್ ಕರೆಸಿ ಕಾಲ್ಮರ್ಲಿ ಯಾಕೆ ಹೊಡೆದ್ರು ಗೊತ್ತಾಗೋಲ್ಲ.
ಚಲೋ ಹೊಡ್ದಾರ. ಅದು ಎಲ್ಲರ ಸೆಲ್ಫಿ ತೆಗೆದು ಕಳಿಸ್ತಾರ ನಿನ್ನ ಅವನ.
ಮತ್ತು ಅವರೇ ಹೇಳಿದ್ರಲ್ಲ ಎಲ್ಲದಕ್ಕೂ ಕಾರಣ ಬೇಕಂತ, ಅದಕ್ಕೆ ಹೊಡೆದು ಕಳಿಸಿದ್ದೆ ನಾನು.
ಬ್ಯಾರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗ ಮಾಡಕ್ಕೆ ಹೋಗಿ ಅಲ್ಲಿ ಕಾಲ್ಮರ್ ಕಟ್ತಾನ ಅದು.
ಯಾವ್ದದು?
ಅವರು ಮತ್ತು ಅವ್ರು ಇವ್ರಿಗೆ ಹೇಳಿ ಮತ್ತು ಆ ದೀಪಾವಳಿ ಸೀಸನ್ಯಾಗ ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗಿದ್ನೇವಿ.
ಹಾ
ಹ್ಞೂ, ಏನು ಬರ್ತಾರೆ ಮರೆ, ತೋಳ್ದು ಒಂದು ಎರಡು ನೂರು ರೂಪಾಯಿ ಸೀರೆ ಏನು ಕಿತ್ತಾಕ್ತಾರ. ಒಬ್ಬಾಕಿ ಬಂದಳು ನೂರ ಎಂಟು ಸೀ ಸೀರೆ ಕಿತ್ತಾಕಿದಳು. ತೋರಿಸಿ ತೋರಿಸಿ ನನಗೂ ರಗಡಾತು. ನಾನು ಸಿಟ್ಟು ಬಂದಂದೆ, ತಗೋತಿಲ್ವಾ ಅಂದೆ. ಆಯ್ತಪ್ಪ ತಗೋತನು, ಇದ್ರಾಗ ತೂತು ಗಿತ್ತು ಬಿದ್ದಿದ್ರ ಮಾಲ್ ವಾಪಸ್ ಅಂದಳಾಕಿ.
ಹೌದಪ್ಪ, ಜನ ಜನ ರೊಕ್ಕ ಕೊಡ್ತೀವಿ ಹೆಣ್ಮಕ್ಳು.
ಮತ್ತು ನಾವೇನು ಕೂದ್ಲ ಕಿತ್ತು ಕೊಟ್ಟು ತಂದಿರ್ತೀವನ? ಅದಕ್ಕೆ ನಾನು ಸಿಟ್ಟಿಗೆದ್ದು ರೊಚ್ಚಿಗೆದ್ದು ಒಂದು ಮಾತಂದೆ, ನೀ ಏನು ವಿಚಾರ ಮಾಡಬೇಡ, ಸೀರೆನ ತೂತರ ತೋರಿಸು, ಸೀರೆನ ಫ್ರೀ ಒಯ್ ಅಂದ್ಬಿಟ್ಟು.
ಲೇ ಸೀರಾ ತೂತಲ್ಲ, ಸೀರೆ ಹರಿದಿ ತೋರ್ಸವ ಅನ್ನೋದು ಅಟ್ಟ ಬಿಟ್ಟಾಳಕಿ ನಿನ್ನ.
ತೂ ಅಕ್ಕಿಲ್ ಬಿಡ್ತಾಳೆ ತೂತ್ ಅಂದದಕ್ಕೆ ಹಂಗಂದಾಳ. ಇನ್ನು ಹರಿದು ತೋರಿಸ್ ಅಂದಿದ್ರೆ ಕಾಲ್ಮರ್ಲೆ ಹೊಡುತ್ತಿದ್ದಳು ಆಕಿ. ಬಾಯಾಗ ಚಪ್ಪಲ್ ತುರುಕಿ ನೆತ್ತಾಗ ತೆಗದ ಕಳಿಸಿದಳು ಆಕೆ. ಯಾಕ್ಯಾರ ಎಲ್ಲಿ ಬಿಡು, ಯಾವ ಉದ್ಯೋಗನೂ ಬೇಡ ಏನೂ ಬೇಡ.
ಬ್ಯಾರೆ ಉದ್ಯೋಗ ಮಾಡ್ಬೇಕಿಲ್ಲ. ಅಲ್ ಮಾವ, ಇಷ್ಟೆಲ್ಲ ಮಾತಾಡ್ತಿಲ್ಲ, ಮದುವೆ ಆಗು ಮದುವೆ ಆಗನ್ ಗಂಡು ಬಿದ್ದಿ, ನಿನ್ನ ಹತ್ರ ಏನೈತಿ ಅಂತ ನಿನ್ ಮದುವೆ ಆಗ್ಲಿ?
ಎಲ್ಲರ ತಕ್ಕ ಏನೈತೆ ಅದ ಐತಪ್ಪ ನಮ್ಮ ಕಡೆ. ನಿನಗೇನು ಬೇಕು ಸ್ಪೆಷಲ್ ಏನು ಬೇಕು ಹೇಳು.
ಆಸ್ತಿ ಅಂತಸ್ತು ಕುಂತುಣಕಪ್ಪ ಸುಸ್ತಾಗೈತಿ, ಮೈ ಎಲ್ಲ ನಾಲ್ಕು ಮಂದಿ ಹೊಡೆದ್ರಂಗಾಗೈತಿ ಇವತ್ತು.
ಎದಕ್ಕೆ ಬೇಕು? ನಿಮ್ಮವನ್ ದನದಂತ ದನ ಹರಿಗೆಡ್ ಮೇವ್ತದ, ನಿನಗೇನು ಅಳಗಲ್ಲನ?
ದನ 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 ಮಾಡಿ ದನ ಮಾಡಿ.
ಮತ್ತ ಕೂತು ತಿನ್ಬೇಕನ್ನೋ ವಿಚಾರದಾರ ನೀವು ದನದ ಕಿತ್ತ ಕಡ್ಡಿ ನಿಮ್ಮವ್ರು. ನೀವು ಕಮಿಟಿ ಅವ್ರು ಏನು ಹೇಳ್ಯಾರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂದಾರು ಕಮಿಟಿಯವರು.
ಯಾರು ಹೇಳ್ಯಾರ? ಯಪ್ಪ ಬಸವಣ್ಣವ್ರು ಹೇಳ್ಯಾರ ಅದ.
ಹೌದಾ?
ಹಾ,
ಹಂಗಾರೆ ಹಿಂಗಾಗೈತಿ ಇದು. ಅವ್ರು ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲಾರ್ಗೆ ಹೇಳ್ಕೊತ ಹೊಂಟ್ಬಿಟ್ಟಾರ. ಹಿಂಗಾಗೈತಿ ಅದು. ಅವ್ರ ಹೇಳ್ಯಾರ ನನಗೆ
ನಾವ್ ದುಡ್ಡು ತಿನ್ನಂಗ ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕು?
ತಂಡಿ ದಿನಕ್ಕೆ ಹಾಕೋಬೇಕು.
ಮತ್ ಬ್ಯಾಸ್ಗಿಗೆ
ಅಲ್ಲೆವ ಕೆಟ್ಟ ಜಳ ಆಕತ್, ನೀ ಅಡ್ಗೆ ಮನ್ಯಾಗ ಮಕ್ಕೊನ ಹಾಸಿಗೆ ತೊಗೊಂಡು ಹನುಮಪ್ಪನ ಗುಡಿಗೆ ಹೋಗ್ಬಿಡ್ತೀನಿ.
ಆಗಂಗಿಲ್ಲ. ನೀ ಏನ್ ಹೇಳಿದ್ರ ಆಗಂಗಿಲ್ಲ. ನಮ್ಮ ಅಪ್ಪ ಹೇಳ್ಯಾನ ನನಗ, ನೋಡವ ಹೊಲ ಮನಿ ಇದ್ದವ್ರು ದಯವಿಟ್ಟು ಮದ್ವೆ ಆಗ್ಬೇಡ, ನೌಕರಿ ಇದ್ದವ್ರನ್ನ ಮದ್ವೆ ಆಗಂತೆ.
ಏನತ್ತ? ಹೊಲ ಮನಿ ಇದ್ದವ ಬ್ಯಾರೆ ಮಾಡ್ತಾನ, ನೌಕರಿ ಇದ್ದವ ಬ್ಯಾರೆ ಮಾಡ್ತಾನ. ಸಂಸಾರ ಇಬ್ರು ಒಂದ ಮಾಡ್ತಾರವಿ. ನಿಮ್ಮವ್ರು ಬರೀ ನೌಕರಿದವ್ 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 ಅಂತಂದ್ರೆ ಎಲ್ಲರೂ ಎಲ್ಲಾರು ನೌಕರಿದಾವ್ ನೌಕರಿದಾವ ಅಂದ್ರೆ ರೈತನ ಮಕ್ಕಳೇ ನಿಮ್ಮ ಹೆಸರು ಬರ್ದಿಟ್ಟು ನಿಮ್ಮವ್ರು ಉರ್ಲ್ ಹಾಕೋಬೇಕೇನು ನಿಮ್ಮವ್ರು? ಯಾಕ ರೈತನ ಮಕ್ಳೇನು ಕುತೀಚಿಗೆ ಸಾಯಿ ಹೊಡಿತಾರ ನಿಮ್ಮವ್ರು? ಲಾಕ್ಡೌನ್ಯಾಗ ಎಲ್ಲಾರು ನೌಕರಿದಾರ ಹೊಯ್ಕೋತ ಕೂತಾರ ನಿಮ್ಮವ್ರು. ನಿಮ್ಗೆ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ಬ ರೈತನ ಮಕ್ಕಳನ್ನು ಮರಿಬೇಡ್ರಿ. ನಿಮ್ಮವ್ರು ರೈತನ ಮಕ್ಕಳ ಮದುವೆಯಾಗಿ ನಿಮ್ಮವ್ರು ಕಾಮ್ಗಾರ ಗೊಂಜಾಳ ರೊಟ್ಟಿ ತಿಂದು ಆರಾಮ್ ಇರೋದು ಕಲೀರಿ. ಬೇರೆ ನೌಕರಿದಾವ ನೌಕರಿದ.
ನೀ ಏನ್ ಹೇಳಿದ್ರು ನಿನ್ ಮದುವೆ ಆಗಂಗಿಲ್ಲ.
ಹ್ಞೂ
ಅಲ್ಲ, ನನ್ನ ಸಂಬಂಧ ಏನಾರ ಮಾಡಿ ಹೇಳಿ ನೀನು.
ಏನು ಮಾಡ್ಲಿ ಅವಾಗ? ಏನಾರ ಮಾಡೋಕೆ ಏನಾರ ಒಂದು ಮಾಡ್ಕೋತ ಕೂತಿರ್ತಾನೆ, ರೊಕ್ಕಿಲ್ಲ ಅಂತಕು. ತೊಡೆ ದಿವ್ಸ ತಡಿ, ಮುಂದಿನ ಸೀಸನ್ ಚಾಲು ಆಗೋದೈತಿ, ರಗಡ್ ರೊಕ್ಕ ಆಕಾವು, ಹೇಳ್ಬಿಡು ನಿನ್ಗೋಸ್ಕರ ಏನು ಮಾಡ್ಲಿ?
ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದ್ದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ್ ಕಟ್ಟಿದ್ದವ್ರು ನೋಡಿದ್ಯಾ? ನೀ ಹೂ ಅಂದ್ ನೋಡು, ಈ ಊರ್ ಬಸ್ ಸ್ಟ್ಯಾಂಡಲ್ಲಿ ನಿನ್ನ ಪ್ರೀತಿಯ ಸಂಕೇತವಾಗಿ ನಾಲ್ಕು ಪೈಖಾನೆ ಕಟ್ಟಿಸ್ಬೇಕು ಮಾಡಿ.
ಮಾವ, ಮಾವ, ಏನ್ ಕಟ್ಟಿಸ್ತಿ, ಏನ್ ಕಟ್ಟಿಸ್ತಿ? ಪೈಖಾನೆ?
ಹೌದು, ಏನ ಕಟ್ಟಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗೋದು ಕಟ್ಬೇಕನ್ನವ. ತಾಜ್ ಮಹಲ್ ಕಟ್ಟಿದ್ರೆ ಯಾರಿಗೆ ಉಪಯೋಗ ಐತಪ್ಪ? ಗೋಲ್ ಗುಮ್ಮಟ್ ಕಟ್ಟಿರ ಅದು ಯಾರಿಗೆ ಉಪಯೋಗ ಐತಿ? ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ.
ಏಯ್,
ಎಷ್ಟು ದೊಡ್ಡದೈತೆ ಮರ್ರ ಅಲ್ಲ ಪಾಯ್ಖಾನೆ.
ಒಂದ್ ಕೆಲ್ಸ ಮಾಡ, ಅದ್ರ ಮುಂದೆ ಕುರ್ಚಿ ಹಾಕ, ನನ್ ಕೈಯಾಗ ಒಂದ್ ಬಡಗಿ ಕೊಡು. ಒಬ್ರಿಗೆ ಐದು ರೂಪಾಯಿ ತಗೋದು ಒಳಗ್ ಕಳ್ಸುದು, ಐದು ರೂಪಾಯಿ ತಗೋದು ಒಳಗ್ ಕಳ್ಸುದು ಮಾಡ್ತೀನಿ.
ಹುಚ್ಚದೆ ಶಾನೆಕೆದಿನಿ, ಅದಕ್ಕೆ ಲಗುನ ಪಟ್ನ ಮಾನಸಿಕಾಯಿ ಬಿಡ್ತೀನಿ ಒಟ್ಟ.
ನಾಗಂಗಿಲ್ಲ, ನಿಮ್ಮಂತವ್ರ ಮಾಡ್ತಾರ.
ಹಂಗೆ ಮಾಡಬಾರ್ದು.
ನನ್ನ ಬಾಯ್ ಚಲೋ ತರಿಸ್ತಿ ಈಗ.
ಐದು ರೂಪಾಯಿ ಅಲ್ಲ ಹತ್ತು ರೂಪಾಯಿ ತೊಗೋಬೇಕು.
ಹಾ,
ಮತ್ತು ಇಷ್ಟೊಂದು ಬಾಗಲ ಕೊ ಬಡಿಗೆ ಕೊಡ್ತನು, ಬಾಗಲ ಬಡಿಬೇಕು. ಹ್ಞೂ ಹೇಳ್ರಿನ್ ಸಾಕು, ಮನಿಗೆ ಹೋಗಿ ಮಾತಾಡಕತ್ತಾರ ಹೇಳ್ರಿನ್ನ ಅನ್ಬೇಕು. ಹಿಂದೆ ಬರೋರಿ ಜಾಗ ಆಗ್ಬೇಕು, ಹೇಳ್ರಿನ್ನ.
ನಿನ್ನಂಗ್ ತಲೆ ಕೆಟ್ಟಿರ್ತೈತೆ ಎಲ್ಲಿ ಬೇಕಲ್ಲ ಮಾತಾಡಕ ಅವ್ರಿಗೆ.
ಏ ನಿನ್ಗೆ ಬುದ್ಧಿ ಇಲ್ಲ ನಿನಗ.
ಹಾ,
ಗಂಡು ಮಕ್ಳ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ. ಹ್ಞೂ ನೀ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟು, ಅವ್ರೇನು ಅಲ್ಲಿ ಕುಂದ್ರದಿಲ್ಲ ಅವರು. ಅವ್ರು ಅಲ್ಲಿ ಕಟ್ಟಿಗೆ ಕುಳ್ಳ ಒಟ್ಟು ಮತ್ತೆ ರೋಡ್ ಹಿಡಿದು ದಂಡ ಹಿಡಿದು ಚರಿ ಹಿಡ್ಕೊಂಡು ಅದಾಗ ಸಮಾಧಾನ ಅವ್ರಿಗೆ. ಯಾಕಂದ್ರೆ ಅಲ್ಲಿ ವಾದ್ಯನ ಚಾಲು ಹಾಕಿರ್ತಾವ. ಆಕೆ ಅವ್ನ ಜೋಡಿ ಈಕೆ ಇವ್ನ ಜೋಡಿ ಹಾಳು, ಈಕೆ ಅವನ ಜೋಡಿ ಫೋನ್ಯಾಗ ಮಾತಾಡ್ತಾಳ, ಆಕಿದ ಯಾವಾಗ ತೆಗ್ತತೆ ಆಂಬಲ, ಈಕಿದ ಯಾವಾಗ ಬಗ್ತತೆ ಆಂಬಲ ಚಾಲು.
ಏನು ನೋಡ್ದರಂಗ ಹೇಳಾಕತ್ತಿ ಹೇ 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 ಅನ್ಕೋತ.
ನೋಡಕ್ಕೆ ಮೊನ್ನೆ ನಾಟಕ ಮುಗಿಸಿ ನಿಂತ್ಗೆ ನಾ ದಾರಿ ಹಿಡಿದು ಹೊಂಟಿದ್ನಿ, ಇಬ್ರು ಕೂಡ ಚಾಲು ಮಾಡಿದ್ರು.
ಏನಂತ?
ಇರ್ತಾವಲ್ವ ನಿಮ್ಮ ಪದ್ಧತಿ, ಸಂಜೆದ ಆತೇನೋ ಮುಂಜೆದೇನ ಆತೇನೋ ಅಂತೇಳಿ. ಹ್ಞೂ ಮತ್ತು ಆಕೆ ಕೇಳಾಕತ್ತಿದ್ದಳು, ಸಂಜೆದ ಆತನ ತಂಗಿನಿಂದ ಅಂದಳ.
ಆಕಿ ಯಾವ್ಯಾಗ ಕೇಳಕ್ಕಿ ಮೊದ್ಲು ಹೇಳು.
ಆಕಿ ಜೊತೆ ಲಸ್ಮೋ ಇಬ್ರು ಕೂಡ ಕೇಳಾಕತ್ತಿದ್ರು.
ಹ್ಞೂ, ಅಟ್ ಹೇಳು ಮತ್ತ.
ಜೊತೆ ಲಸ್ಮೋಗಂದಳು, ಸಂಜೆದ ಆತನೋ ನಂದು ಆತವ ನೀ ಸಂಜೆದ್ ಮಾಡಿದೇನ ಅಂದಳು. ಜೊತೆ ಹೇಳಾಕತ್ತಿದ್ದಳು, ಏನಿಲ್ಲವ ಊದಿನ ಕಡ್ಡಿ ಹಚ್ಚಿನಿ, ಕಸ ಗಿಸ ಹೊಡೆದ್ನಿ, ಈಗ ಅಟ್ ಬಿಸಿದ ಅಳ್ಕಂದ್ ಮಾಡೀನಿ, ಇನ್ನೋಗೆಟ್ ಗಟ್ಟಿ ಅಂದ್ ಮಾಡ್ತೀನಿ ಅಂದಳ ಆಕಿ. ಬಸಾಪ್ ನಿದ್ಗನ್ನ ಬಂದು ಏನು ಅಳ್ಕಂತಿಂದೋ ಏನು ಗಟ್ಟಿ ಅಂತಿಂದೋ
ಏನ್ ತಿಳ್ಕೊಂಡಿ ನೀನು?
ಏನದು?
ಅಳ್ಳಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗ ಬದ್ನಿಕಾಯಿ ಪಲ್ಯ ಅದು.
ಇನ್ನೊಮ್ಮೆ ಹೇಳು.
ಅಳ್ಳಕಂದ್ರೆ ಬ್ಯಾಳಿ ಸಾರು, ಗಟ್ಟಿ ಅಂದ್ರೆ ಎಣ್ಗ ಬದ್ನಿಕಾಯಿ ಪಲ್ಯ ಅದು.
ಓ ಹಿಂಗನ್ನ ಇದು. ಇನ್ನು ಒಡವಡಕಂದಂದ್ರೆ ಹಿಟ್ಟಿನ ಜುನುಕ್ ಇರ್ಬೇಕು.
ಏಯ್ ಏ ಇದ್ರಾಗಿರ್ತಾನ ಹುಚ್ಚು ನನ್ನ ಮಗ. ಹೌದು, ಒಂದಿನ ತಿನ್ನಾಕರ ಏನು ಕೊಡ್ಸಿಯನ ಮಾವ ನೀ ನನಗೆ?
ಏನು ತಿನ್ನಾಕ ಉಣ್ಣಾಕ ಬಡ್ದಾರ್ತಿ, ಏನು ಕಟ್ಕೊಂಡು ಹೋಗುದೈತೆ ಓ ಮರಯ್ಯ. ಇಲ್ಲಿ ಎಲ್ಲ ತಿಂದು ಉಂಡು ಸತ್ತು ಬಿಡೋದು ವಿಚಾರ ಮಾಡಬಾರ್ದು ಭಾಳ. ನಡಿ ಇಲ್ಲಿ ಸರ್ಕಲ್ನಾಗ, ಮಾಲಿಂಪುರ ಸರ್ಕಲ್ನಾಗ ಫಸ್ಟಿಗೆ ಬಸ್ ಸ್ಟ್ಯಾಂಡ್ ಕಡೆ ಎಡಕ್ಕೆ ಹೊಳತಿಲ್ಲ, ಅಲ್ಲಿ ವಡ ಭಾರಿ ಸಿಗ್ತಾವ.
ಹೊಡೆನಾ?
ಹ್ಞೂ.
ಮಾಮ ವಡ ಅಂದ್ರೆ ಬಾಳ ಪ್ರೀತಿ ಮಾವ.
ಏ ಅದ್ರಾಗ ಅವನ ಕೈಯನ್ನು ತೂತ್ ವಡ ತಿನ್ಬೇಕು, ತೀರ ಚಲೋ ಮಾಡ್ತಾನ ನಾವು.
ಹೌದಾ?
ಮಸ್ತ್ ವಡ. ಬಟ್ಟ ಅದನ್ನ ಬಟ್ಟವ ಬಟ್ಟ ಇಲ್ಲ ಅವಂಗ.
ಬಟ್ಟೆ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಹಿಂಗಿಟ್ಟು ತಗೊಂಡ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಎಲ್ಲ ಓಕೆ. ಅವ ತೂತ್ ಹೆಂಗ ಹಾಕ್ತಾನ?
ಏನು ದೊಡ್ಡ ಸುದ್ದಿ ಹಿಂಗ?
ಹಿಂಗಾಕ ಹಿಟ್ಟು ಮಾರಿ ಸುಡ್ದದ್ ನೋಡೋದು. ಯಾಕೋ ರೇಟ್ ತೂತ ಹಾಕಿರ್ತಾನವ. ಅವ ಹೆಂಗೆ ತೂತ ಹಾಕ್ತಾನ ಗೊತ್ತಾಗವಲ್ಲ. ನಾನು ತಿನ್ನಾಕ ಹೋಗಿದ್ನಿ, ಉಂಗುರು ಉಂಗುರು ಕೂದ್ಲು ಬತ್ತು ಹೊಳ್ಳಿ ಬನ್ನಿ.
ಥು.
ಇಲ್ಲ
ಅದು ಬ್ಯಾಡ ಮಾವ, ಪಿಜ್ಜಾ ಬರ್ಗರ್ ತಿನ್ಸ್.
ಹ್ಞೂ ತಿನ್ನು, ಪಿಜ್ಜಾ ಭಾರಿ ಇರ್ತತದು ನೋಡಿ ಇಲ್ಲ, ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರುತ್ತದು. ಎಂಟು ಹೋಳು ಮಾಡಿಬಿಡುದು, ಹಂದಿಗೈತೆ ಸೊಂಡಿ ಮಾಡಿ ತಿನ್ನು. ಪಾನಿಪುರಿ ತಿನ್ಬೇಕು.
ಆ
ಹ್ಞೂ ಪಾನಿಪುರಿ ತಿನ್ನು. ಉಪ್ಪು ಎಲ್ಲಿ ಉತ್ಪತ್ತಿ ಆಗುತ್ತ ಅನ್ನೋದು ಗೊತ್ತಿಲ್ಲ ನಿಮ್ಮ ಮೂರು ನಿಮ್ಗೆ. ಹಂಗ ಪಾನಿಪುರಿ ಎಮ್ ಟಿ ಆರ್ ಪುಳಿಯೋಗರೆ ತಿನ್ನು.
ನನಗದು ಅದು ತಿನ್ಸ್ ಬರ್ಲಿ.
ಹ್ಞೂ ಎಮ್ ಟಿ ಆರ್ ಪುಳಿಯೋಗರೆ.
ಮಸ್ತ್ ಹುಳಿ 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 ಮಸ್ತ್ ಇರುತ್ತದು.
ಹ್ಞೂ ಹುಳಿ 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 ಇರ್ತತದು. ಹ್ಞೂ ಅಡ್ವರ್ಟೈಸ್ನಾಗ ಹೆಂಗೆ ತೋರಿಸ್ತಾರೆ ನೋಡಿ ಇಲ್ಲ, ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿ ತರ
ಹೆಂಗ? ಆ
ಅಮ್ಮ ಮಾಡ್ಯಾಳ ನೀ ತಿನ್ನು. ಹಾಲ ಮೊಸರ ಮಜ್ಜಿಗೆ ಹಾಕೊಂಡ್ ಕಾಚಿ ಪಿಚಿ ಕಲಸಿಂಗ ಸೊಡ್ರ ಸೊಡ್ರ ಹೊಡಿ. ಇಲ್ಲಿ ಉಗುರು ಕಣದಾಗತ್ತಿ ಹ್ಮ್ ಕೆಬ್ಬರ್
ಥೂ, ಕಲಸ್ ನನ್ನ ಮಗನ ತಂದ ಕಡೆ.
ತಿನ್. ನಿಮ್ಮವ್ರ ಮನ್ಯಾಗ ಅವ್ವ ಅಪ್ಪ ರೊಟ್ಟಿ ಪಲ್ಯ ಮಾಡಿಟ್ಟು ಈಗ ಬರ್ತಾಳ ನನ್ನ ಮಗಳು, ಇನ್ನೊಂದು ತಾಸಿಗೆ ಬರ್ತಾ ತಿತ್ತಾಳ ಅವ್ರು ಕಾಯ್ತಿರ್ತಾರ. ಇವ್ರು ಪಾನಿ ತಿಂದೆ, ಗೋಬಿ ಮಂಚೂರಿ ತಿನ್ನೆ ತಿನ್ನೋದು ನಿಮ್ಮವ್ರು ಮೂವತ್ತು ರೂಪಾಯಿ ಪ್ಲೇಟ್ ಪಾನಿಪುರಿ. ಇವ್ರವ್ರು ಮೂರು ಸಾವಿರ ಬಿಲ್ಡಪ್ ಕೊಡ್ತಾರೆ ಇನ್ಸ್ಟಾಗ್ರಾಮ್ನಾಗ. ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳ್ಸಿ ತಿಂದಿರ್ತೀರಿ ನಿಮ್ಮವ್ರು ನೀವು.
ಓ ಸಮಾಧಾನ ಯಪ್ಪ, ಈಗ ಯಾರು ಖರ್ಚು ಮಾಡ ಅಂತಂಬ್ರಿಲ್ಲ, ಎಲ್ಲ ಆಂಟಿಗಳಿಗೆ ಖರ್ಚು ಮಾಡ್ತಾರೆ ಇವ್ರು. ಅವ್ರ ಆಂಟಿಗಳು ಇವ್ರಿಗೆ ಖರ್ಚು ಮಾಡ್ತಾರ.
ಹಲೋ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ. ಹ್ಞೂ ಅವ್ರು ಕೊಡ್ತಾರೋ ತಗೋತಾರೋ, ಯಾವಾರ ಚಲೋ ಇರ್ತಾವ ಅವ್ರ ಕಡೆ.
ಥೂ, ನಾಚಿಗೇಡಿಗಳ ತಂದು.
ನಿಮ್ಮ ಕಡೆ ಒನ್ ವೇ ಟೋಲ್ ಗೇಟ್ ಕಟ್ಟಿದಂಗೆ ನಿಮ್ಮ ಅವ್ರು ನಿಮ್ಗೆ.
ಆ ಹಿಂಗಾಗಿದ್ದಕ್ಕ ಗೌರ್ಮೆಂಟ್ದವ್ರು ನಿಮ್ಗೆ ಏನು ಸೌಲಭ್ಯ ತೋರ್ಸಾರು, ಎಲ್ಲ ಹೆಣ್ಮಕ್ಳಿಗೆ ತೋರ್ಸಕತ್ತಾರ.
ಅವ್ರ ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ, ಅದಕ್ಕೆ ಹಂಗೆ ಮಾಡ್ಯಾರ ಅವ್ರು. ಹ್ಞೂ ಮನ್ಯಾಗ ಯಾರ್ದಾರ ಅಂತಮರ್ದಾರ ಅಪ್ಪಂದಾರ ಮಾತು ಕೇಳಿದ್ರೆ ನಿಮ್ಗೆ ಎಲ್ಲ ಮಾಡ್ತಿದ್ದಿಲ್ಲ, ನಮ್ಗಟ್ ಮಾಡಿ ನಿಮಗೆ ಮಾಡ್ತಿದ್ರು ಅವರು. ಹೌದು, ಆಕೆ ಅನ್ನೋದು ಕರೆ ಐತಪ್ಪ. ಎಷ್ಟು ಅನ್ಯಾಯ ಮಾಡ್ಯಾರ ನೋಡಿ ಗೌರ್ಮೆಂಟ್ದಾರ. ಅಲ್ಲ, ಪ್ರಚಾರ ಬಂದ್ರೆ ಸಾಕು ಅಂಗಿ ಹರ್ಕೊಂಡ್ ಪ್ರಚಾರ ಮಾಡಾರ ನಾವು. ಇವನು ಗೆದ್ದದಿಂದ ಎಲ್ಲ ಇವ್ರಿಗೆ ಬಸ್ ಫ್ರೀನು ಇವ್ರಿಗೆ ಮಾಡಿದ್ರು. ಆಧಾರ್ ಕಾರ್ಡ್ ತೋರಿಸಿ ಇವ್ರು ಟಿಂಗತ್ ಕುಂದಿರ್ತಾರ ಆರಾಮ್. ಇವ್ನವ್ನು ಬಸ್ ಚಾರ್ಜ್ ಕೊಟ್ಟು ನಾವು ಸೀಟ್ ಸಿಗಲಾರ ನಾಯಿಗತೆ ದೇಕ್ಬೇಕು. ಜೋಲಿ ಸಾಲಾರ್ದ ಮೈ ಮೇಲೆ ಬಿದ್ದೇವು ಸತ್ಯವತ್ತ ತಿಳ್ಕೊಂಬಿಡುದು ನಾವು. ಮನ್ಯಾಗ ಹೆಂಡ್ರ ಅದಾರಲ್ಲ, ಮನ್ಯಾಗ ಅಕ್ಕ ತಂಗ್ಯಾರ ಅದಾರಲ್ಲ, ತಾಯಿ ತಂದೆರ ಅದಾರಲ್ಲ, ಯಾ ನಮ್ಮನೆ ಮೈ ಮೇಲೆ ಬೀಳ್ತೆ ಹಾ ಬಾಡೆ ಅಂದಾರ ನಾವು ಪಡ್ ಪಡ್ ಬಡ್ದು ಬಿಡ್ತಾರ ಮರೆ. ಇವ್ನವ್ನು ಬಸ್ ಏನಾರು ಹೊಡ್ಯಾಕ ಬಂದಿವ್ರ ಕಂಡಕ್ಟರ್ ಡ್ರೈವರ್ನ ಕಂಟೆ ಹೋಗೋದು ಬಸ್ಸ ತೊಗೊಂಡು ಹೋಗ್ಬಿಡ್ತಿದ್ರು ನಾವು.
ಅಯ್ಯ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 ೋ!
ನೀವೇನ್ ಕಡಿಮೆ ಇರ್ತೀರನ? ಅಲ್ಲೇ ಗಾವ್ನ ಗಾವ್ ತಿಕ್ಕೊಂಡೆ ಹೇಳ್ತಿರಲ್ಲ.
ಅದಕ್ಕೆ ಬಸ್ ಫ್ರೀ ಮಾಡ್ಸು ನಾವು. ತೊಡೆ ದಿವ್ಸ ತಡ್ರಿ ನಿಮ್ಮೂರು, ನಮಗೂ ಹೆಲಿಕಾಪ್ಟರ್ ಫ್ರೀ ಮಾಡಾರದಾರ. ಹ್ಞೂ, ನಾಳೆ ಮಾಮಗಳು ಮ್ಯಾಗ ಹೊಂಟ್ರೆ ಐ ನನ್ನಟ್ ಕರ್ಕೊಂಡವ್ರಿ, ಯಪ್ಪ ಕಾಲ್ ಬತ್ ನನ್ನಟ್ ಕರ್ಕೊಂಡವ್ರಿ ಅನ್ಬೇಕು ನಿಮ್ಮವ್ರು ನೀವು.
ಏಟಾ ಕನ್ಸ ಕಾಡ್ಕೋತ ಕುಂದ್ರದ್ ನೀವು ನಾನು ಅಂತ ಹೇಳಿ.
ಏ ಕನಸು ಕಾಣಕೇನಂತ ಹಿಡಿದ ದಿವ್ಸ ಗಂಡಸರು ಒಗ್ಗಟ್ಟಾಗಿದ್ದಿಲ್ಲ, ನನ್ನಂತ ತಿಳಿಸಿ ಹೇಳೋ ಯಾವ್ರಿಗೆ ಅವ್ರಿಗೆ ಸಿಕ್ಕಿದ್ದಿಲ್ಲ.
ಹ್ಮ್
ಈಗ ಫೈರ್ ಬಾಲ್ ಸಿಕ್ಕತ್ತೀಗ, ವಿಚಾರ ಮಾಡ್ಬೇಡ ನೋಡ್ರಪ್ಪ, ಒಗ್ಗಟ್ಟಾಗಿರ್ಲ ಸಾಕು. ನೀವೇನು ಬ್ಯಾಡ, ನಿಮ್ಮ ಆಧಾರ್ ಕಾರ್ಡ್ ನಡೆಯಂಗಿಲ್ಲ ಇನ್ನ, ಅವ್ರಾದ್ರ ಸಾಕು ನಮಗೆ. ಹಾಂ, ಎಲ್ಲಿ ನೋಡ್ರಿ ಎಷ್ಟು ಅನ್ಯಾಯ ಮಾಡ್ಯಾರ. ಎರಡು ಸಾವಿರ ಇವ್ರಿಗೆ ಮಾಡ್ಯಾರ, ಬಚ್ಚಾರ ಫ್ರೀ ಇವ್ರಿಗೆ ಮಾಡ್ಯಾರ, ಮತ್ತು ರೇಷನ್ ರೊಕ್ಕ ಮೊದ್ಲ ಇವ್ರಿಗೆ ಜಮಾ.
ಹಳಿ ಮುದುಕ್ಯಾರ ಕಡೆನೇ ಇದ್ದೇನೆ, ಹಿಂಗೋ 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 ಮಾಡ್ತೇನೆ ಹಗಲೆಲ್ಲ ಹಗಲೆಲ್ಲ.
ಮತ್ತೆ ನಮ್ಮ ಅಕೌಂಟ್ ನಂಬರ್ ಏನು ಬಂದ್ ಬಿದ್ದಾವ? ಒಂದರ ಜಮಾ ಆಗ್ಬೇಕು, ಅಪ್ಪಿ ತಪ್ಪ್ಯಾರ ನಮಗೆ ಬರ್ಬೇಕು ಎಲ್ಲ ನಿಮಗೆ. ಮತ್ತು ಎರಡು ಸಾವಿರ ಬಚ್ಚಾರ್ಜ್ ಮತ್ತು ರೇಷನ್ ಕಾರ್ಡ್ ಅಲ್ದ ಇವ್ರಿಗೆ ಬಸ್ರಾದ್ರೆ ಆರು ಸಾವಿರ ಕೊಡ್ತಾರ. ಬಸರ್ ಮಾಡಿದಾರ ಯಾರ ಹತ್ತು ರೂಪಾಯಿ ಕೊಟ್ಟಾರ?
ಯಪ್ಪ, ನಾವ್ ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಿ ಅಲ್ಲಿ.
ಇಲ್ಲ. ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟ ಪಟ್ಟಿರ್ತೀವಲ್ಲಿ, ಉಳಿ ಮಣ್ಣು ಆಗಿರ್ತಾವ. ಆ ಟಂಜ್ಕಿರ್ಲಿ ಮೌನ್, ಆ ಟಂಜ್ಕಿರ್ಲಿ ನಿನಗ.
ಎಲ್ಲೆಲ್ಲೋ ಮಣ್ಣು ಮಾಡ್ಕೊಂಡ್ ಬಂದೇನೆ ಯಾರಿಗ್ ಗೊತ್ತು. ಹಾ
ಮತ್ತು ನಾವು ತ್ರಾಸ ಇರ್ಲಾರ್ದ ನಿಮ್ ಎಲ್ಲ ಆಗಿರ್ತಾವನ ನಿಮ್ಮ.
ಯಪ್ಪ, ನೆನಪು ಮಾಡ್ಕೋಬೇಡ, ನಿನ್ನೇನ್ ಹೇಳಿ ಪ್ರಾಬ್ಲಮ್
ಹ್ಞೂ, ಅದಕ್ಕೆ ನಾವು ಗಂಡಸರು ಹಿಡಿದು ಒಗ್ಗಟ್ಟಾಗಿದ್ದಲ್ಲ. ಈಗ ಎಲ್ಲರೂ ಕೂ ಹೊಡೆದಾರ, ನಾಳೆಗೆ ಆಧಾರ್ ಕಾರ್ಡ್ ತೊಗೊಂಡ್ ಬರ್ತಾರೆ, ಎಲ್ಲರೂ ಕೂಡ ಒಂದು ಮನವಿ ಪತ್ರ ಸಲ್ಲಿಸ್ತೀವಿ ನಾವು.
ಕೂಡ ಅದರ ಕೂಡ್ತು ಏನಂತ
ಹ್ಞೂ, ಆಧಾರ್ ಕಾರ್ಡ
ಕೂಡ ಅಂದಿ ನಿನ್ನ ಅವನು ಅದರ ಕೂಡ ಅಂದಿ.
ಕೂಡ ಅನ್ನೇನ ಏನೋ ಒಂದು ಅನ್ನಿ ಬಿಡು, ಅವ್ರು ತಿಳಿದತ್ ನಿನಗೆ ತಿಳಿಲಿಕ್ಕೆ.
ಹಾ ಏನ್ ಹೇಳ್ತಿ ಈಗ?
ಎಲ್ಲರೂ ಕೂಡಿ ನಾಳೆಗೆ ಸ್ಟ್ರೈಕ್ ಮಾಡಾರದೀವಿ, ಎಲ್ಲ ಅವ್ರಿಗೆ ಕೊಡ್ರಿ, ಆದ್ರೆ ನಮಗೂ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಜಮಾ ಮಾಡ್ರಿ ಅಂತೇಳಿ.
ಏನಂತ? ಜೋಕುಮಾರ್ ಪಿಂಚನೆ
ನಿಮಗೂ ತಿಂಗಳ ತಿಂಗಳ ಎರಡು ಸಾವಿರ ಎದುರು ಜಮಾ ಆಕ್ಕವು, ಮತ್ತು ನಮ್ಮ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ಜಮಾ ಆಗ್ಬೇಕು.
ಗೃಹಲಕ್ಷ್ಮಿಗಳು
ಏನು ಕೊಡ್ತಾರೆ ಬಿಡೋ ಮರ, ನಮ್ದು ಕಸ್ಕೋತಾವ ಇವು ಕೊಡ್ತಾವ. ಅನ್ನೋ ನಲ್ವತ್ತೈದು ರೂಪಾಯಿ ಇದ್ದ ಚಾಯ್ಸ್ ಐವತ್ತೈದು ಏರ್ಸ್ಯಾರ, ಹತ್ತು ಕಸ್ಕೊಂಡು ಹತ್ತು ಅಲ್ಲೇ ಕೊಟ್ಟಾರ, ಹೆನಕ್ಕೆ ಇಟ್ಟಾರ. ಮೊನ್ನೆ ಒಂದು ಎರಡು ತಿಂಗಳು ಜಮಾ ಅಲ್ಲ ಹೊಯ್ಕೋತ ಕೂತಿದ್ರಿ ನಿಮ್ಮವ್ರ ಮನ್ಯಾಗ. ನಿಮ್ಗೆ ಹಂಗ ಆಗ್ಬೇಕು ನಿಮ್ಮವ್ರು ನಿಮ್ಗೆ.
ಎಲ್ಲಾಮಲೆ ಈಗೇನನ್ ಮದುವೆ ಆಗ್ತಿ ಮಾವ?
ಹ್ಞೂ,
ಲವ್ ಮಾಡಮು.
ಇಲ್ಲ ಬಾರೋ ಮರ್ಯ, ಅಯ್ಯೋ ಇವತ್ತು ದೇವ್ರು ಅಲ್ದ ನೋಡ್ ನನಗೆ. ಬಾವಿ ಪಟ್ನ ಲವ್ ಮಾಡ್ಬಾ, ನಾನು ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡ್ಬಾ.
ಇಪ್ಪತ್ತು ರೂಪಾಯ
ಅಟ್ಟ ಅದಾವು
ರೊಕ್ಕ ಬೇಡ, ಪುಗ್ಸಟೆ ಮಾಡು.
ಪುಗ್ಸ ಪುಗ್ಸಟ್ಟೆ.
ತಗದಿಮಿತ ನನಾದ್ರದಿಂದ ತಾನ ಪುಲ್ಲಿಂಗ.
ಹಾ, ಹಾ.
ಏಯ್, ಏನಾಗದೆ ನಿನ್ಗ?
Classic
ಏನಾಕತ್ತಯ್ಯವ ಇದಕ್ಕ?
ಅಮ್ಮ ಅಮಾಸಿ ಬರೋ ಮಟ ತಡಿಯತ್ತಾಳ.
ಅಮ್ಮ ಅಮಾಸಿ ಮೇಂಟೈನ್ ಮಾಡಲ್ಲ, ಹುಣ್ಣಿಮೆ ಅಟ್ಟೆ ಮೇಂಟೈನ್ ಮಾಡ್ತಾಳ.
ಅದಕ್ಕ ಅಮಾಸಿ ಬರೋ ಮಟ ತಡಿಯತ್ತಾಳ ಆಕಿ.
ಏನ್ ಕರ್ಮೋ ಯಪ್ಪ. ಅಲ್ಲ, ನೀನ್ ಮದುವೆ ಆಗುದ್ ಹೆಂಗ, ಮುಂದ್ ಫಸ್ಟ್ ನೈಟ್ ಹೆಂಗ, ಮಕ್ಳ ಹೆಂಗ?
ಹ್ಞೂ ಹ್ಞೂ ಮದುವೆ ಆದ್ರೂ ನೀವೊಂದ್ ಕಡೆ ಮಕ್ಕೋದು, ನಾವೊಂದ್ ಕಡೆ ಮಕ್ಕೋದು.
ಹಾ,
ಹ್ಞೂ ಎಡಿ ಹಿಡ ದೇವ್ರಿಗೆ ಉಣ್ಣ ಅಂತೇಳಿ ಬಾಯ ತುರುಕ್ತೀವನ, ಸ್ವಾಹ ಅಂದ್ಬಿಡ್ತೀವಲ್ಲ, ಹಂಗ ನೀ ಮಕ್ಕೊಂಡ್ ಸ್ವಾಹ ಅಂದ್.
ಅಲ್ಲ, ಇದು ದುಡ್ಯಾಕೂ ಬರಂಗಿಲ್ಲ, ದುಃಖ ಬಡ್ಯಾಕೂ ಬರಂಗಿಲ್ಲ.
ಏ ದುಡ್ಯಾಕ ಯಾಕೆ ಬರಂಗಿಲ್ಲ?
ಹಾ,
ಏ ಮತ್ತೆ ಹೆಂಗಿದ್ರು ನನಗೊಂಕರು ದುಡಿದ್ ನಿಗಂಗಿಲ್ಲ, ಯಾರ ಮಾಟ ಮಾಡಿಸ್ಯಾರ. ಆ ಇದನ್ನ ಕೊಡಿಸ್ತೀನಿ ನಿನಗ. ಅದು ಹಿಂಗೆ ಹಿಂಗೆ ನಾ ಏನೈತಿ ಒಂದ್ ದೊಡ್ಡ ಬಾರ್ಕೊಲ್ ತಗೊಂಡ್ ಇಲ್ಲಿ ಎಲ್ಲ ರಿಬಿ ಗಿರಿಬಿ ತುರ್ಕೊಂಡ್ ಬಂಡಾರ ಪಡ್ಕೊಂಡ ಚಾಲೋನ ಮಂದಿ ಭಾಳ ಸ ಇದ್ದಲ್ಲಿ.
Classic single Urumi. Classic single.
ಜೋಳ ಹೊರಕ್ ಒಬ್ರು ಬೇಕಲ್ಲ.
ನಟರಾಜ್ ಖಾಲಿ ಅದ ಕರ್ಕೊಂಡು ಹೋಗುನು.
ನನ್ನ ಕರ್ಮ. ಅಲ್ಲ, ಬಾಯಿ ಯಾಕೆ ಹಿಂಗ ಅಂಕ್ ಮಾಡಿ ಹಿಂಗ ಹಿಂಗ ಮಾಡಕ್ ಲಕ್ಕ ಹೊಡೆದಿರ್ತದನ?
ಮತ್ ಸೌಂಡ್ ಬರ್ಬೇಕಲ್ಲ ಅದು. ಕೈಯಾಗ ಗುಳ್ಳರ ಎದ್ದಿರ್ಬೇಕು, ಅದರ ಹರಿದಿರ್ಬೇಕು. ಅಲ್ಲಿ ಮಠ ತಿಕ್ಕುದದ ಅಂದ್ರ ಮಂದಿ ದೂರ ಕೇಳ್ತತಿ, ರೊಕ್ಕ ಹಾಕ್ತಾರ ಅವ್ರು.
ಏನ ನಾಚಿಗೇಡಿ ಜನ್ಮಲೇ ನಿನ್ನ.
ಉಗುಳುದಿತ್ತಂದ್ರ ಇಲ್ಲಿ ಉಗುಳು, ಇಲ್ಲಿ ಕುಡ್ದು ಬಿಡ್ತೀನಿ ನಾನು.
ವಾ,
ಯಾಕಂದ್ರ ಹುಡುಗಿಯರ್ ಯಾಂಜಲ್ ವೇಸ್ಟ್ ಆಗ್ಬಾರ್ದು ಅನ್ನೋನ.
ಯಾಕೋ
ಹುಡುಗಿಯರ ತುಟ್ಟುಗೊಳಗ ಅಜರಮೃತ ಇರುತ್ತ.
ಯಾವ ಅಮೃತ?
ಅಜ್ಜರ್ ಮೂತ್ರ.
ಅಜ್ಜಾರ್ದ ನಿಮ್ಮ ಅಪ್ಪಂದ?
ಹ್ಞೂ, ಅವ ಅಜ್ಜನ ಅವಂದ ಮೂತ್ರ ಇರ್ಬೇಕು.
ಅದರ ಅಮೃತ.
ಅದ ಅಜ್ಜರ್ ಮೂತ್ರ.
ಮತ್ ಗಣಮಕ್ಳ ದುಡಾಗ ಏನಿರುತ್ತ?
ರಘುವೀರ್ ದೇಸಾಯಿ ಸಿವಿ ಸಿವಿ ತುಪ್ಪ ಇರುತ್ತ. ಹಾಯ್ ಗೆಳೆಯರೇ ಅನ್ನೋದು.
ಸೂಪ್ ಇರಂಗಿಲ್ಲ ಅಪ್ಪ. ಗುಟ್ಕ ಸ್ಟಾರು ತಿಂದು ತಿಂದು ಲಾಲ ರಸನ ಹೋಗಿರ್ತೈತಿ.
ನಿಮ್ಮ ನನಗೇನು ಬೇಕಾದ್ರೂ ಅನ್ನೋ ಅನ್ನಿಸ್ಕೊತಾನ. ಅದ್ರ ಕಣಕಣದಲ್ಲಿ ಕೇಸರಿ ತುಂಬಿದ್ದ ಇಮ್ಮಲ್ ಕೇಸರಿ ಇಡಬೇಡ. ನಿಮ್ಮವ್ರು ಇದನ್ನ ತಿನ್ನನ್ನಕ್ಕೆ ಯಾರು ಬರ್ತಾರೆ ಹೇಳು? ಅಮಿತ್ ಖಾನ, ಶಾರುಖ್ ಖಾನ, ಮೊಹಮ್ಮದ್ ಖಾನ ಬರ್ತಾರ. ಆದ್ರ ನೋನ್ ಇದನ್ನ ತಿನ್ಬೇಡ್ರ ಅನ್ನಕ್ಕೆ ಯಾವ ಬರ್ತಾನೆ ಹೇಳು? ಮುಖೇಶ್ ಬರ್ತಾನ. ಅದು ಅದ್ರ ಪವರು. ನಿಮ್ಮ ನಸಕ್ನಾಗ ತಂಡ್ಯಾಗ ಗಡ ಗಡ ನಡುಕೋತ ಕೋತ ಹಿಡ್ಕೊಂಡ್ ಕಬ್ಬಿಗೆ ಹೊಂಟ್ರ ನಾ ಅದನ್ನ ನೀ ಗೆಳೆಯ ನೀ ಹಿಂದಕ್ಕೆ ಸರಿಬೇಡ ಅನ್ನೋದು ನಿಮ್ಮವ್ರ ಕಣಕಣದಲ್ಲಿ ಕೇಸರಿ ತುಂಬಿದ್ದ ಇಮ್ಮಲ್ ಅನ್ನೋದು ಬರಿಬೇಡ. ಯಾರು ಬರ್ತಿರೋ ನಿಮ್ಮವ್ರ ಪ್ಯಾಂಡಿ ಕಟ್ಟಕ್ಕೆ ಯಾರು ಬರ್ತೀರಿ? ಅದೊಂದಿತ್ತಂದ್ರೆ ಮುಗಿದೋತ್, ಹೊಟ್ಟೆ ಕುಳ್ ನೆಂಪಾಗಂಗಿಲ್ಲ, ಮನ್ಯಾಗಿದ್ದ ಹಂಡ್ರೆ ನೆಂಪಾಗಂಗಿಲ್ಲ ನಮಗ.
ಚಲೋ ಯಪ್ಪ. ಈಗೇನ್ ಮಾವ ನನ್ ಮದ್ವೆ ಆಗ್ತಿ, ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ಮನೆಗೆ ಬಾ, ನಮ್ಮ ಅಪ್ಪನ್ ಕೇಳ, ಅವ ಹೂ ಅಂದ್ರ ನಿನ್ ಮದ್ವೆ ಆಗ್ತಿ.
ಎಸ್ ಹೇಳು. ಎಸ್, ಒಂದ್ ಹೇಳ್ತಾನೆ ಕೇಳವಿ.
ಹೇಳಪ್ಪಿ.
ಒಂದು
ಏನ
ಒಂದ್ ಹೇಳ್ತಾನೆ ಕೇಳವಿ, ಒಂದು ಮತ್ ಹೇಳಿನಲ್ಲಿ ಏನು ಹೊಯ್ಕೊಲ್ಲೇನೇನು?
ಏ ಹೇಳೋ ಯಪ್ಪ. ಯಾಕೆ ಬಂದಿ ಒಂದಿಲ್ಲ ನಿನ್ನವನ
ಒಂದ್ ಹೇಳ್ತಾನೆ ಕೇಳ.
ಮುಚ್ಚ. ನಮ್ಮ ಅಪ್ಪ ಕೇಳಲ್ ಬಂದ
ಅಲ್ಲ, ನಿಮ್ಮ ಅಪ್ಪನ ಮದುವೆ ಆಗಾಕತ್ತಾನೆ, ನಿನ್ನ ಮದುವೆ ಆಗಾಕತ್ತಾನ.
ನನ್ನ.
ಮತ್ತ ಅಂದ ಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು, ಆ ಮಂಗ್ಯನ ಮಗನ ಒಪ್ಪಿಗೆ ಯಾರಿಗೆ ಬೇಕು? ನೀವು ಹ್ಞೂ ಅಂದ್ ನೋಡು, ಪಂಚರ್ ಆದ ಮೂರ್ಗಲ್ಲಿ ಟಮ್ ಟಮ್ನಾಗ ಗುಡದಾಗ ಏರಿಸ್ಕೊಂಡ್ ಮದುವೆ ಆಗ್ಬಿಡ್ತಾರೆ ನಿನ್ನ.
ಈ ಗಣ ಮಕ್ಕಳು ಸ್ವಲ್ಪ ಬುದ್ಧಿನೇ ಇರಂಗಿಲ್ಲ.
ಬುದ್ಧಿರಕ್ ನೀವೆಲ್ಲಿ ಬಿಡ್ತೀರ? ನಿಮ್ಮವ್ರು ಯಾರು ಊರಾಗ ಸಾತ್ರ ಬೂದಿ ಬೆಳ್ಯಾಕ ಮಣ್ಣು ಕೊಡಕ್ಕೆ ಅಟ್ಟ ನಮ್ಗೆ ಕಳ್ಸಿರ್ತೀರ. ಒಂದು ಟೈಲ್ ಕೊಟ್ಟು ನಿಮ್ಮವ್ರು ನೀವು ಬೈ ಎಲ್ಲರ ಮದುವೆ ಕುಬಸ ಕಾರ್ಯ ಇದ್ದು ಅಂದ್ರೆ ಸೀರೆ ಉಟ್ಕೊಂಡ್ ಮೈತುಂಬ ಬಂಗಾರ ಹಾಕೊಂಡು ನೀವ ಟಿಂಗ್ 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 ನೀವ ಹೋಗ್ಬಿಟ್ಟಿರ್ತೀರ ನಿಮ್ಮವ್ರು.
ಹಾ ಹೊಲಸ ತಂದ ಕಡೆ. ಏ ಮುಚ್ಚ. ಏನೋ ಮರ್ತಾ ಬಿಟ್ಟು ಎತ್ತಿ ಒಂದ್ ವಾರ ಮುಂದೆ ಅದಿರ ನೀವು. ಹದಿನಾರು ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂದಂದ ಸೋಲಾಕತ್ರಿ. ತಿರುಗಿ ಕಪ್ಪು ನಾವ ತಂದ್ವಿ.
ಅದೊಂದು ಚಾ ಕೊಡು ಕಪ್ ಗೆದ್ದಾಳ ಎಷ್ಟು ಜಿಗದಾಳ. ಅದಕ್ಕೆ ಸೋತೀವಿ ನಾವು.
ಎದಕ್ಕ ಹದಿನಾರು
ಏಸ್ ವರ್ಷ ಆತ್ ಸೋಲಾಕತ್ಯ? ಇನ್ನೆರಡು ವರ್ಷ ಸೋಲಾರ ನಾವು.
ಯಾಕೋ
ಕಪ್ಪಿಗೆ ಹದಿನೆಂಟು ವರ್ಷ ತುಂಬಲಿ ಹತ್ಬಿಟ್ಟಿವಿ ನಾವು. ಏನ ಮಾಡಿದ್ರು ಕಾನೂನು ಬದ್ಧವಾಗಿ ಮಾಡ್ಯಾರು. ಹದಿನೆಂಟು ವರ್ಷ ತುಂಬಲಿ, ಬೇಕಾದ ಮಗ ಅಡ್ಡ ಬರ್ಲಿ, ನಾವು ಅಂಕರು ಕಪ್ ಮುಂದಿನ ಸಲ ಕಪ್ಪ ನಮ್ದ.
ಹದಿನೆಂಟಲ್ಲ ಇಪ್ಪತ್ತಾದ್ರೂ ಆಗಂಗಿಲ್ಲ. ತಿರುಗಿ ಕಪ್ಪು ನಾವ ತರ್ತೀವಿ.
ಇಟ್ಟು ಜೋರಾಗಿ ಬಡ್ಕೋತಿ, ಲೆಗ್ಗಿಗೆ ನೋವು ಆಗಂಗಿಲ್ಲ.
ಇವೇನು ಕೋಳಿ ಮಾಡಿ ಹಿಟ್ಟಿಡ್ದವನು ನೋಡಲಿ.
ಸಣ್ಣ ಹಾ ಕೋಳಿ ಅಲ್ಲಿ ಬಾತ್ಕೋಳಿ ಬಡ್ಯಾಕ ಬರ್ತಿಲ್ಲ. ಅಟ್ ಹಂಗೆಲ್ಲ ಸಡ್ಡು ಹೊಡ್ಕೋಬಾರ್ದು.
ಹಾ ಹೆಂಗ
ಸಡ್ಡು ಅಂದ್ರೆ ಏನು? ಸೂಕ್ಷ್ಮವಾಗಿ ಉಪಯೋಗಿಸಬೇಕು. ಮುಗಿತಪ್ಪ.
ಅಣ್ಣ, ನೀವು ಗಂಡ ಮಕ್ಕಳು, ನಿಮ್ಗ ಹೆದರಿಕಿರುತ್ತ. ತಪ್ಪಿ ಎಲ್ಲರ ಬೆತ್ತು ಮ್ಯಾಲ ಹೋಗ್ತೀನಿ ಅನ್ನೋದು ನಮಗೇನಿಲ್ಲ. ಎಲ್ಲಿ ಬಿದ್ರು ಶಿವಾಯ ನಮ.
ಹ್ಞೂ ಅದ ಕರೆ ಬಿಡುವ, ನಮ್ಮ ಮನೆದೇವ್ರ ನಾವು ಕಾಪಾಡ್ಕೋಬೇಕಲ್ಲ. ಇರು ಒಂದೊಂದು ಇರ್ತಾವ, ಅವಕ್ಕ ಅಮಾಸಿಗೆ ನೀರು ಗೊಜ್ಜು ಹುಣ್ಣಿಗೆ ಎಡಿ ಹಿಡುತ್ತಿರ್ತೀವಿ ನಾವು.
ನಿಂದೇನ್ಲೆ ತಿಂಡಿ ಈಗ?
ಒಂದು ಇಡ್ಲಿ ಒಂದು ವಡ ಹಂಗೇನಾರು ಹೆಚ್ಚು ಕಡಿಮೆ ಇತ್ತಂದ್ರೆ ಒಂದಿಟ್ಟು ತಾಟ ಸಾಂಬಾರು ಕೊಟ್ಬಿಟ್ರೆ ಕುಡಿದು ಬಿಡ್ತಾನೆ.
ಆ ತಿಂಡಿ ಅಲ್ಲ, ಮೈಯಾರ್ ಸೊಕ್ಕು.
ಮತ್ತೆ ರೀ ಓ ಗಜ್ಕರ್ ಓ ಸೊಕ್ಕ, I mean is ಕೊಬ್ಬು.
ಹಾ ಏ ನನಗೆ ಆಗಂಗಿಲ್ಲ, ನಿನ್ ಮದುವೆ ಆಗಕ್ ಆಗಂಗಿಲ್ಲ.
ಅದೇ ಅದೇನಿಲ್ರಿ ಮೇಡಮ್,
ಹಾ
ಆಗಂಗಿಲ್ಲ ಆಗಂಗಿಲ್ಲ ಅಂದ್ರೆ ಬಿಡು ಮಗ ಬೇಕಲ್ಲ. ನಿಮ್ಮ ಮೌನ ನೀ ಎಷ್ಟು ಬೇಕಾದ್ರೆ ಜಿಗಿದಾಡಿ, ಈಗ ನಾಲ್ಕು ದಿನ ಜಿಗಿದಾಡಿ ಬಿಡು. ಆಮೇಲೆ ಮಾಮ ನಾನು ನಿನ್ನ ಮದುವೆ ಹಾಕನತ್ ನಿಮ್ಮ ಅವ್ನು ಬೆನ್ನ ಹತ್ಬೇಕು. ಹಂಗೆ ಮಾಡ್ಲಿಲ್ಲ ಅಂದ್ರೆ ಹೇಳು.
ನಾವ ನಿನ್ನ ಡೇಟ್ ಕೊಡ್ಬೇಕು, ವಾಪಸ್ ನೀನ ನಮಗ್ ಕೊಡಂಗಾಗೈತಲ್ಲ ಪರಿಸ್ಥಿತಿ. ನಾಲ್ಕು ದಿನ ಡೇಟ್ ಕೊಡ್ತೀಯ ಮಗನ?
ಅಲ್ರಿ, ನಾಲ್ಕು ದಿನ ಟೈಮ್ ಕೊಡ್ತೇನ್ರಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ. ಬರ್ರಿ ಮದುವೆ ಆಗ್ರಿ ಅಕ್ಕಾರ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಅಕ್ಕಾರ. ನನ್ನ
ಏನೀಗ?
ನಿಮ್ಮ ಮಗಲ ಬರಕ್ ಹೋಗ್ಬೇಡ, ನನ್ನ ಡೈಲಾಗ್ ಮರಿತಾವ. ಹ್ಞೂ, ನೀವು ಅಲ್ಲಿ ಅಂದ್ರು ನಾವು ಬಿಡಂಗಿಲ್ಲ. ಇನ್ನು ಮೇಲಿದ್ದ ನನಗೈತಿ, ನಿನಗೈತಿ, ನಿನಗೈತಿ, ನನಗೈತಿ. ಬಾರ್ಯ ಬಾರ್ಯ ಬಾರ್ರೆ. ನಿಮ್ಮ ಮೌನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗೆ ಇಷ್ಟ ಇರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಗಿ ಗಂಡಸ್ ನಾನು. ನನ್ನ ಗೆಟ್ರ ಬೇಡ. ಬಾರ್ರೆ ಬಾರ್ರೆ
ಬಾರೋ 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 ಬಾ ಬಾರೋ.
ಬಾರ್ರೆ.